ಕೇವಲ ಎಪ್ಪತ್ತು ಸಾವಿರ ಕೊಟ್ಟರೆ ಸಾಕು, ಈ Mahindra Supro ಗಾಡಿ ನಿಮ್ದಾಗುತ್ತೆ. ಹೌದು ವೀಕ್ಷಕರೇ, ಗಾಡಿಗೆ ಎಪ್ಪತ್ತು ಸಾವಿರ ಕೊಟ್ಟರೆ ಸಾಕು, ಈ ಗಾಡಿ ನಿಮ್ದಾಗುತ್ತೆ. ಈ ಗಾಡಿ ಮೇಲೆ ಲೋನ್ ಇದೆ. ಎಪ್ಪತ್ತು ಸಾವಿರ ಕೊಟ್ಟರೆ ಸಾಕು, ನಿಮ್ಮ ಮಿಕ್ಕಿರೋ ಲೋನ್ ನಿಮ್ಗೆ ಕಂಟಿನ್ಯೂ ಸಿಗುತ್ತೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸಬ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು N B N Kannada YouTube channel ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರು, ಈ ಗಾಡಿ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿದ ಆಕ್ಸಸರೀಸ್ ನಾವು ಈ ವಿಡಿಯೋ ಕೆಳಗಡೆ ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು. ಈ ಗಾಡಿದ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ ಕೆಳಗಡೆ ಟೈಟಲ್ ನೋಡಿದ್ರೆ ಸಿಕ್ಬಿಡುತ್ತೆ ನಿಮಗೆ. ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಅದು Mahindra Supro ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಗಾಡಿ?
ಹಾಂ, ಹೌದ್ರಿ.
ಸರ್, ಮಾಡಲ್ ಎಷ್ಟು ಗಾಡಿದು?
ಅದು ಇಪ್ಪತ್ನಾಲ್ಕು ರೀ. ಆರು ತಿಂಗಳು.
ಸರ್, ಎಷ್ಟು ಓನರ್ ಗಾಡಿ?
ಫಸ್ಟ್ ಓನರ್ ರೀ.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಒಂಬತ್ತು ಸಾವಿರ ಒಂಬತ್ತು ಸಾವಿರ ಚಿಲ್ಲರೆ ಆಗ್ಯದ ರೀ.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದೆ?
ಒಂದು ತೊಂಬತ್ತು ಪರ್ಸೆಂಟ್ ಐತ್ರಿ.
ಸರ್, ಎಷ್ಟು ತಿಂಗಳಾಯ್ತು ಗಾಡಿ ತೊಗೊಂಬಿಟ್ಟು ಎಕ್ಸಾಕ್ಟ್ ಆಗಿ?
ಈಗ ಆರು ತಿಂಗ್ಳು ಆಯ್ತು ರೀ.
ಸರ್, ಗಾಡಿ ಎಲ್ಲ ತಗಲ್ಬಿಟ್ಟು ಡೆಂಟು, ಕ್ರಾಚು, ರೀಪೇಂಟ್ ಏನ್ ಆಗಿದೆಯಾ?
ಏನೇನು ಆಗಿಲ್ಲ ರೀ.
ಸರ್, ಗಾಡಿ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಏನನ್ನ ಮಾಡಿಸಿದ್ರಾ?
ಅದು ವುಡ್ ಇದು ಸನ್ಮ್ಯಾಕ ಡ್ಯಾಶ್ ಬೋರ್ಡ್ ಐತ್ರಿ ಅಷ್ಟೇ.
ಅದೇನು ಬಿಚ್ಕೊಳ್ದಂಗೆ ಕೊಡೋದಾ?
ಇಲ್ರಿ, ಟೇಪು ಡ್ಯಾಶ್ ಬೋರ್ಡ್ ಹಂಗ ಐತ್ರಿ, ಹಂಗ ಕೊಡ್ತೀವಿ ರೀ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಗಾಡಿ ಡಾಕ್ಯುಮೆಂಟ್ ಈಗ ಒಂದು ಹತ್ತು ಐದು ಸಾವಿರ ಕಟ್ಬೇಕ್ರಿ.
ಯಾವ್ದ್ರದ್ದು?
ಅದು ಡಾಕ್ಯುಮೆಂಟ್ ಇಸ್ಕೊಂಬರಕ್ಕೆ ಕೊಟ್ಟಿಲ್ರಿ, ಅಮೌಂಟ್ ಕೊಟ್ಟು ಇಸ್ಕೊಂಡ್ ನಾನು ಕ್ಲಿಯರ್ ಮಾಡಿ ಕೊಡ್ತೀನಿ ರೀ ಏನಿದ್ರೆ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಐತ್ರಿ.
ಸರ್, ಕ್ಲಿಯರ್ ಮಾಡ್ತಾರಾ, ಕಟ್ಟಿ ಕೊಡ್ತಾರೆ ಲೋನು?
ಅವ್ರು ಕಂಟಿನ್ಯೂ ಬಂದ್ರೆ ಕಂಟಿನ್ಯೂ ರೀ, ಕ್ಲಿಯರ್ ಮಾಡಿಕೊಡು ಅಂದ್ರೆ ಕ್ಲಿಯರ್ ಮಾಡಿಕೊಡ್ತೀವಿ ರೀ.
ಸರ್, ಎಷ್ಟಿದೆ ಗಾಡಿ ಮೇಲೆ ಲೋನ್?
ಅದು ಒಂದು ಏಳು ಎಂಬತ್ತೈದು ನೋಡ್ರಿ.
ಈಗ ಸರ್, ಹೊಸ ಗಾಡಿ ಕೊಡ್ತಾರೆ ಕಾರಣ ಏನು ತೊಗೊಂಬಿಟ್ಟು?
ಏನಿಲ್ರಿ, ಸ್ವಲ್ಪ ಮನ್ಯಾಗ ಹೊಲ ತೊಗೊಂದಿವಿ ರೀ, ಹಂಗಾಗಿ.
ಅಮೌಂಟ್ ಬೇಕಾಗಿತ್ತಾ?
ಹಾಂ, ಹೌದು ರೀ.
ಸರ್, ಗಾಡಿ ಎಲ್ಲ ಸಿಗ್ನಲ್ ಜಂಪು ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಮತ್ತೆ ಏನೇನಿಲ್ಲ ರೀ, ಏನು ಬಂದ್ರೆ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ರೀ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಒಣ ಇದು Koppal ಜಿಲ್ಲಾ, Koppal ತಾಲೂಕು, ಒನಬಳ ರೀ.
ಸರ್, ನೀವು ಓನರ್ ಇಲ್ಲ ಸರ್ ಮಾತಾಡೋದು?
ನಾವೇ ಓನರ್ ರೀ.
ಸರ್, ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರು?
ಅವ್ರು ದುಡ್ಡು ಕೊಟ್ರೆ ಅವ್ರ ನಾವು ಮಾಡಿಸ್ಕೊಡ್ತೀವಿ ರೀ, ಇಲ್ಲಾಂದ್ರೆ ಅವರ ಮಾಡ್ಸ್ಯಂದ್ರೆ ಅವರೇ ಮಾಡ್ಸ್ಯಂದ್ರೆ.
ಸರ್, ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡರು?
ನಮ್ಗೆ ಎಂಬತ್ತು ಸಾವಿರ ಕೊಟ್ರೆ ಕೊಟ್ಬಿಡ್ತೀವಿ ರೀ.
ಎಂಬತ್ತು ಸಾವಿರ ಕೊಟ್ಟರೆ ಮಿಕ್ಕಿ ಲೋನ್ ಕಂಟಿನ್ಯೂ ಸಿಗುತ್ತೆ?
ಹಾಂ, ಹೌದು ರೀ.
ಇಲ್ಲಿವರೆಗೆ ಎಷ್ಟು ಇ ಎಮ್ ಐ ಕೈದಿರ?
ಈಗ ನಾಲ್ಕು ಹಾಕಿದ್ದೀನಿ ರೀ.
ಎಷ್ಟು ಬರ್ತದೆ ಒಂದು ತಿಂಗಳ ಅಮೌಂಟು?
ಹದಿನೈದು ಸಾವಿರ ಬರ್ತದೆ ರೀ.
ಇಲ್ಲಿವರೆಗೆ ಯಾವುದೇ ರೀತಿ ಡ್ಯೂ ಎಲ್ಲ ಕ್ರಶ್ ಹಾಕೊಂಬಂದ್ರೆ ಕಂತು?
ಹಾಂ, ಫ್ರೆಶ್ ಆಗಿ ಹಾಕೊಂಬಂದಿರಿ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಿ ನೀವು ಗಾಡಿ ತೊಗೋಬೇಕಾರೆ?
ಡೌನ್ ಪೇಮೆಂಟ್ ಅರವತ್ತು ಸಾವಿರ ಕಟ್ಟಿದ್ದೀವಿ ರೀ, ವುಡ್ಡ ಕಟ್ಸೀನಿ ರೀ ಎಂಬತ್ತು, ಒಟ್ಟು ಎಲ್ಲ ಟೋಟಲ್ ಒಂದು ಲಕ್ಷ ಹತ್ತು ಸಾವಿರ ಐತ್ರಿ.
ವುಡ್ ಕಟ್ಸಿದ್ದು ಡೌನ್ ಪೇಮೆಂಟ್ ಮಾಡಿದ್ದು?
ಹಾಂ, ಹೌದು ರೀ.
ಇ ಎಮ್ ಐ ಕಟ್ಟಿದ್ದು?
ಇ ಎಮ್ ಐ ಕಟ್ಟಿದ್ದು ಮತ್ತು ಅವ್ರು ಏಟ್ ಕೊಡ್ತಾರೆ ಅವ್ರು ನೋಡಿ ಇದು ಮಾಡಕ್ಕೆ ಬರ್ತ್ರಿ. ಒಟ್ಟು ನಮ್ಗೆ ಟೋಟಲ್ ಎಂಬತ್ತು ಸಾವಿರ ಕೊಟ್ಟರೆ ಕೊಟ್ಬಿಡ್ತೀನಿ ರೀ.
ಎಂಬತ್ತು ಸಾವಿರ ಕೈ ಕ್ಯಾಶ್ ಕೊಟ್ಟರೆ ಮಿಕ್ಕಿ ಲೋನ್ ಕಂಟಿನ್ಯೂ ಸಿಗುತ್ತೆ.
ಹಾಂ, ಹೌದು ರೀ.
ಈಗ ಫುಲ್ ಲೋನ್ ಕ್ಲೋಸ್ ಮಾಡಿ ಮತ್ತೆ ಸಿ ಸಿ ಎತ್ತು ಕೊಡಂಗಿದ್ರೆ ಏನಿದೆ ಗಾಡಿ ರೇಟು?
ಅದು ಗಾಡಿ ರೇಟ್ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ರೀ.
ಲೆಕ್ಕ ಮಾಡ್ಬೇಕು ಅದನ್ನು.
ಹಾಂ, ಹೌದು ರೀ.
ಈಗ ಲೋನ್ ಕಂಟಿನ್ಯೂ ಬಿಡ್ಬೇಕಂತ ಫಿಕ್ಸ್ ಆಗಿಬಿಟ್ಟಿದ್ದೀರಾ?
ಹಾಂ, ಹೌದು ರೀ.
ಇನ್ನು ಫೈನಲ್ ಆಗಿ ಎಷ್ಟು ಕೊಡ್ಬೇಕು ನಿಮಗೆ ಕ್ಯಾಶ್ ಲೋನ್ ಕಂಟಿನ್ಯೂ ತೊಗೊಂಡ್ರೆ?
ಈಗ ಫೈನಲ್ ಆಗಿ ನಮ್ಗೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಟ್ರೆ ನಡಿತೈತೆ ರೀ. ನಾಲ್ಕು ಅಂತ ಹಾಕಿದ್ರಿ ರೀ.
ಅರವತ್ತು ಸಾವಿರ ಕೊಟ್ಟರೆ ಬಿಡ್ತೀರಾ?
ಒಂದು ಎಪ್ಪತ್ತು ಸಾವಿರ ನೋಡಿ ಇದು ಮಾಡಿರಿ.
ಎಪ್ಪತ್ತು ಸಾವಿರ ಕೊಟ್ಟರೆ ಬಿಡ್ತೀರಾ?
ಹಾಂ, ಹೌದು ರೀ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ, okay sir.
Okay, thank you sir.
ಹಾಂ.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.